ಹೇಳ್ಬಿಡ್ರಿ.
ಯಾಕಪ್ಪ ಈ ಥರ ಮಾತಾಡ್ತಾ ಇದ್ದೀರಾ?
ಹಾ, ಸೈಡ್ ಹಾಕ್ತೀನಿ ಜಾಗ ಬಿಡಿ, ಮತ್ತೆ
ಏ ಹೆಲ್ಮೆಟ್ ಹಾಕ್ದೆ.
ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ?
ಸೈಡ್ ಹಾಕ್ತೀನಿ ಜಾಗ ಬಿಡ್ರಿ ಫಸ್ಟು ಹೇಳಿ.
ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು, ನಾನು ಗಾಡಿ ಓಡ್ ಹಾಕಲ್ಲ, ಕಟ್ಟಲ್ಲ.
ಹಾಂ, ಫೈನ್ ಕಟ್ಟಿ ಆಯಿತು.
ಯಾರನ್ನೇ ಕರ್ಸೇ ಕರ್ಸು, ಕಟ್ಟ ಕಟ್ಟಲ್ಲ, ಯಾರನ್ನಾರು ಕರ್ಸ್ಕೊಳ್ಳಿ ನೀವು.
ಹಾಂ,
ಏಕವಚನ ಮಾತಾಡ್ಬಿಡ್ರಿ ನೋಡಿ, ಮಾತಾಡಿದ್ರಲ್ಲ
ಸರ್, ನಾನು ಏಕವಚನದಲ್ಲಿ ಮಾತಾಡ್ತಾ ಇಲ್ಲ ಸರ್. ಅಲ್ಲ, ನೀವು ಮಾತಾಡ್, ನಾನು ಮಾತಾಡ್ತಿಲ್ಲ, ನೀವು ಮಾತಾಡ್ತಾ ಇಲ್ಲ.
ಯಾಕೆ ಕಟ್ಟಲ್ಲಪ್ಪ?
ಕಟ್ಟಲ್ಲ ರೀ ನಾವು.
ಯಾಕೆ
ಏನಕ್ಕೆ ಏನಕ್ಕೆ ಕಟ್ಟಬೇಕು? ಏನೈತೆ ರೂಲ್ಸ್? ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ. ನೀವು ಹಿಡಿಬೇಕು ಗಾಡಿನ, ಗಾಡಿಯಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ ನಿಮಗೆ?
ಹೆಲ್ಮೆಟ್ ಹಾಕೊಂಡು ಓಡಾಡಬೇಡ ಅಂತ ಇದೆಯಾ?
ಪರ್ಮಿಷನ್ ಕೊಟ್ಟಿದ್ದಾರ? ಮೂರ್ ಸಲ ಲೆಟರ್ ಕೊಟ್ಟಿ ಸ್ಟೇಷನ್ಗೆ, ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ.
ಹೌದು ಹೌದು.
ನಿಮ್ಮ ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದ್ದೀನಿ.
ಹಾಂ ಹಾಂ, ನೋಡ್ರಿ,
ಫೈನ್ ಎಷ್ಟಿದೆ?
ಬಿಡ್ರಿ, ಯಾಕೆ ಅಷ್ಟೊಂದು ಜೊತೆ
ಅಲ್ಲ ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು.
ಕೋರ್ಟಾರಲ್ಲ ರೀ, ನಾವೇನಿದ್ರು ಸ್ಪಾಟ್ ಮೇಲೆ ಕಟ್ಟಬೇಕು.
ಹಾ, ಮತ್ತೆ ಯಾವ ಸ್ಪಾಟ್? ನಾನು ಕಟ್ಟಲ್ಲ ಸ್ಪಾಟಲ್ಲಿ.
ಕೋರ್ಟ್
ಯಾಕೆ ರೂಲ್ಸ್ ಇದೆಯಾ ಸ್ಪಾಟಲ್ಲೇ ಕಟ್ಟಬೇಕು ಅಂತ ರೂಲ್ಸ್ ಇದೆಯಾ ಸರ್? ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆ ಡಿ ಎಸ್ ಅಲ್ಲಿ, ಅರ್ಥ ಆಯ್ತಾ?
ನೀವು ಅಧ್ಯಕ್ಷ ಸರ್, ಸರ್ ಕಾನೂನನ್ನ ಗೌರವಿಸ್ಬೇಕಾ ಸರ್?
ಎಮ್ ಎಲ್ ಸಿ ಗೆಲ್ ಮೂರ್ ಸರಿ ಕಂಪ್ಲೇಂಟ್ ಮಾಡಿದ್ದೀನಿ. ಕಾನೂನು ನೀವ್ ಯಾವ್ದ್ರಿ ಕಾನೂನು ರೀ? ನೂರು ರೂಪಾಯಿ ಇನ್ನೂರು ರೂಪಾಯಿ ಕಳ್ಸಿದ್ದೀರಾ ನೀವು ಇಲ್ಲಿ. ಸರ್ ಮೇಡಮ್ ಹತ್ರ ನಾನ್ ಮಾತಾಡಿದ್ದೀನಿ ನಿನ್ನೆ.
ಯಾರು ಯಾರು
ಎಲ್ಲರೂ ನೀವೇ ಮಾಡ್ತಾ ಇರೋದು, ಇನ್ಯಾರು ಇನ್ಯಾರು ಮಾಡ್ತಾ ಇರೋದು ಇಲ್ಲಿ? ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ ಉಳ್ಳಾಲ್ ರೋಡ್ ಇವಾಗ ನೀವು.
ಪ್ರೂಫ್ ಕೊಡಿಯಪ್ಪ, ಈಸ್ಕೊಂಡಿರೋ ಪ್ರೂಫ್ ಕೊಡ್ರಿ, ಪ್ರೂಫ್ ಪ್ರೂಫ್ ಕೊಡ್ರಿ,
ಉಳ್ಳಾಲ್ ರೋಡ್ನ ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು. ಈಗ ನಿಮ್ಗೇನ್ ಫೈನ್ ಕಟ್ಬೇಕು ತಾನೆ? ಕೋರ್ಟ್ ಕಟ್ತೀನಿ ಕೊಡಿ, ಬೇರೆ ಮಾತ್ ಬೇಡ.
ಪ್ರೂಫ್ ಕೊಡ್ರಿ.
ನಿಮ್ಮ ಹತ್ರ ಅಂದ್ರೆ ಕಟ್ಟಲ್ಲ ನಾನು ಫೈನು.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈಸ್ಕೊಂಡಿರೋದಕ್ಕೆ ಪ್ರೂಫ್ ತೋರಿಸ್ರಿ ನೀವು.
ಏಯ್, ನಾವು ಕಟ್ಟಲ್ಲ ರೀ ಫೈನು, ಕೋರ್ಟ್ ಕಟ್ತಿ ಕೊಡ್ರಿ. ಸ್ಪಾಟಲ್ ಕಟ್ಬೇಕು ಅಂತ ರೂಲ್ಸ್ ಇದೆಯೇನ್ರಿ ಸ್ವಾಮಿ?
ಹೌದು ರೀ, ನಾನು ಹೇಳ್ತಾ ಇದ್ದೀನಿ ನೀವು.
ಈಗ ಸ್ಪಾಟಲ್ ಕಟ್ಟಬೇಕು ಅಂತ ಇದೆಯಾ ರೂಲ್ಸು?
ಹೌದು, ಅದಕ್ಕೆ ಇಲ್ಲಿ ಮತ್ತೆ ಇನ್ನೇನು ಇಲ್ಲಿ ಬಂದು ನಾವು ಮಾಡ್ತಾ ಇರೋದು ಕಳ್ರ ನಾವು.
ಎಲ್ಲಿದೆ ಎಲ್ಲಿದೆ ಕಾನೂನು ಸ್ಪಾಟಲ್ ಕಟ್ಟಬೇಕು ಅಂತ? ನಮ್ಮ ಹತ್ರ ದುಡ್ಡಿಲ್ಲ ಈಗ, ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ.
ಹಾಂ,
ಹಾ, ಕ್ಯಾಮ್ರಾ ಹಿಡ್ಕೊಂಡು ನಿಂತಾರಲ್ಲ ಫಸ್ಟು, ಅವ್ರು ಅನ್ ಅನ್ಕರಪ್ಟ್ ಆಗಿರೋದಕ್ಕೆ ಕ್ಯಾಮ್ರಾ ಹಿಡ್ಕೊಂಡಿರೋದು ಅವರು. ಇಲ್ಲ ಮಾತಾಡ್ತಿದ್ರು ಫಸ್ಟ್ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡವ್ರು ಹೇಳ್ತಿದ್ರೆ ಅವ್ರು.
ಅದು ನಿಮ್ಮಂಥವ್ರಿಗೆ ಹೇಳ್ಕೊಳ್ರಿ, ನಮ್ಮಂಥವ್ರಿಗೆ ಹೇಳ್ಬೇಡ್ರಿ.